ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಒಂದ್ ಕಡೆ ದೀಪಾವಳಿ ಹಬ್ಬ ಹಲವರ ಬಾಳಿಗೆ ಕತ್ತಲಾದರೆ, ಮತ್ತೊಂದು ಕಡೆ ಜೈಲಲ್ಲಿರೋ ದಾಸ ಮತ್ತು Pavithra Gowda ಬದುಕಲ್ಲೂ ಕೂಡ ಬೆಳಕು ಸಿಗ್ತಾ ಇಲ್ಲ. ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ದೀಪಾವಳಿ ಆಚರಿಸಿದರೆ ಮೈಸೂರು ಪಾಕ್ ಅನ್ನ ಸವಿದಿದ್ದಾರೆ. ಇತ್ತ Pavithra Gowda ಜೈಲಲ್ಲಿರೋಕ್ಕಾಗದೆ ಮಗಳ ಜೊತೆ ಹಬ್ಬ ಆಚರಿಸಲಾಗದೆ ಕಣ್ಣೀರಿಟ್ಟಿದ್ದಾರೆ. ಇನ್ನೊಂದು ಕಡೆ ದೇಶವಾಸಿಗಳಿಗೆ ಮೋದಿ ಶುಭಾಶಯ ಹೇಳಿದ್ದಾರೆ.
ಎಲ್ಲೆಲ್ಲೂ ಬೆಳಕಿನ ಹಬ್ಬ ದೀಪಾವಳಿಯ ಸಂಭ್ರಮ ಕಳೆಗಟ್ಟಿದೆ. ಒಂದ್ ಕಡೆ ಪಟಾಕಿಗಳ ಸದ್ದಾದ್ರೆ ಮತ್ತೊಂದು ಕಡೆ ಪೂಜೆ ದೀಪಾಲಂಕಾರದ ಸಡಗರ ಜೋರಾಗಿದೆ. ಆದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಆರೋಪಿಗಳಾದ ದರ್ಶನ್ ಮತ್ತು Pavithra Gowda ಈ ಬಾರಿ ಬೆಳಕಿಲ್ಲದ ದೀಪಾವಳಿ ಆಚರಿಸಬೇಕಾಗಿದೆ. ಪ್ರತಿ ವರ್ಷ ಕುಟುಂಬದ ಜೊತೆ ಭರ್ಜರಿಯಾಗಿ ಹಬ್ಬ ಆಚರಿಸುತ್ತಿದ್ದವರು ಇದೀಗ ಜೈಲಿನಲ್ಲೇ ಹಬ್ಬ ಆಚರಿಸುವಂತಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ದರ್ಶನ್ಗೆ ದೀಪಾವಳಿ ಹಬ್ಬದೂಟ. ಪ್ರತಿ ವರ್ಷ ಅದ್ದೂರಿಯಾಗಿ ಬೆಳಕಿನ ಹಬ್ಬ ಆಚರಿಸುತ್ತಿದ್ದ ಕಾಟೇರ ಈ ಬಾರಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಹಬ್ಬದೂಟ ಸವಿದಿದ್ದಾನೆ. ದೀಪಾವಳಿ ಪ್ರಯುಕ್ತ ಕೈದಿಗಳಿಗೆ ಮುದ್ದೆ ಊಟದ ಜೊತೆ ಮೈಸೂರು ಪಾಕ್ ನೀಡಲಾಗಿದೆ. ಕಳೆದ ವರ್ಷ ಜಾಮೀನು ಪಡೆದು ಹೊರಬಂದಿದ್ದ ದರ್ಶನ್ ಮನೆಯಲ್ಲೇ ಹಬ್ಬ ಸಂಭ್ರಮಿಸಿದ್ದ. ಆದರೆ ಜಾಮೀನು ನೀಡಿದ್ದ ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ್ರಿಂದ ಇದೀಗ ಬೆಳಕಿಲ್ಲದ ಹಬ್ಬ ಆಚರಿಸುವಂತಾಗಿದೆ. ದಸರಾ ದೀಪಾವಳಿ ಅಂದ್ರೆ ದರ್ಶನ್ ಮನೆಯಲ್ಲಿ ಸಂಭ್ರಮ ಜೋರಾಗೇ ಇರುತ್ತೆ. ಈ ಬಾರಿಯ ದಸರಾದಲ್ಲಿ ದರ್ಶನ್ ಅನುಪಸ್ಥಿತಿಯಲ್ಲಿ ಪತ್ನಿ ವಿಜಯಲಕ್ಷ್ಮಿ ಕಾರು, ಕುದುರೆ, ಬೈಕ್ಗಳಿಗೆ ಪೂಜೆ ಮಾಡಿದ್ರು. ದರ್ಶನ್ ಕತೆ ಒಂದು ಕಡೆ ಆದ್ರೆ A1 Pavithra Gowda ಮಗಳೊಂದಿಗೆ ಹಬ್ಬ ಮಾಡೋದಕ್ಕೆ ಆಗ್ತಿಲ್ಲವೆಂದು ಕಣ್ಣೀರು ಹಾಕಿದ್ದಾಳೆ. ಹೈಫೈ ಲೈಫ್ ಲೀಡ್ ಮಾಡಿದ್ದ A1 Pavithra ಜೈಲು ವಾತಾವರಣಕ್ಕೆ ಹೊಂದಿಕೊಳ್ಳಲಾಗದೆ ಸೈಲೆಂಟ್ ಆಗಿದ್ದಾಳೆ. ಜೈಲೂಟವೂ ಸೇರದೆ ಸರಿಯಾದ ನಿದ್ದೆಯೂ ಇಲ್ಲದೆ ಪರದಾಡುತ್ತಿದ್ದಾಳೆ. ದೇಶಾದ್ಯಂತ ದೀಪಾವಳಿ ಹಬ್ಬದ ಸಂಭ್ರಮ ರಂಗೇರುತ್ತಿದ್ದು, ಪ್ರಧಾನಿ ಮೋದಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಶುಭಾಶಯ ಕೋರಿದ್ದಾರೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಪ್ರಧಾನಿ ನರೇಂದ್ರ ಮೋದಿ ದೀಪಾವಳಿ ಹಬ್ಬವನ್ನ ಗೋವಾದಲ್ಲಿ ನೌಕಾಪಡೆ ಜೊತೆ ಆಚರಿಸಿಕೊಂಡಿದ್ದಾರೆ. ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಸೈನಿಕರಿಗೆ ತಮ್ಮ ಕೈಯಾರೆ ಸಿಹಿ ತಿನ್ನಿಸಿದ್ದಾರೆ.
दिवाली की बहुत बहुत शुभकामनाएं। आपको भी शुभकामनाएं और आईएनएस विक्रांत की इस वीर भूमि से कोटि कोटि देशवासियों को भी दीपावली की बहुत बहुत शुभकामनाएं।
ಇನ್ನು ಕರುನಾಡಿನ ಜನಕ್ಕೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಶುಭಾಶಯ ಕೋರಿದ್ದಾರೆ. ಸಮೃದ್ಧಿಯಾಗಿ ಮಳೆ ಬೆಳೆ ಆಗಿದೆ, ಹಸಿರು ಪಟಾಕಿ ಮಾತ್ರ ಉಪಯೋಗಿಸಿ ಅಂತ ಎಚ್ಚರಿಸಿದ್ದಾರೆ.
ಕರ್ನಾಟಕ ರಾಜ್ಯದ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವರ್ಷ ರಾಜ್ಯದಲ್ಲಿ ಬಹಳ ಸಮೃದ್ಧಿಯಾಗಿ ಮಳೆ ಬೆಳೆ ಎಲ್ಲ ಆಗಿದೆ. ಶಾಂತಿಯಿಂದ ಆದಷ್ಟು ಪಟಾಕಿನ ಹಸಿರು ಪಟಾಕಿ ಮಾತ್ರ ತಾವು ದಯವಿಟ್ಟು ಉಪಯೋಗಿಸಬೇಕು.
ಗೋವಾದಲ್ಲಿ ಬೆಳಕಿನ ಹಬ್ಬ ದೀಪಾವಳಿಯ ಸಂಭ್ರಮ ಮನೆ ಮಾಡಿದೆ. ಗೋವಾ ರಾಜಧಾನಿ ಪಣಜಿಯಲ್ಲಿ ನರಕಾಸುರನ ಪ್ರತಿಕೃತಿ ದಹಿಸಿ ದೀಪಾವಳಿ ಹಬ್ಬಕ್ಕೆ ಚಾಲನೆ ನೀಡಲಾಗಿದೆ. ಇಂದು ದೀಪಾವಳಿ ಮೊದಲ ದಿನವಾಗಿದ್ದು ನರಕ ಚತುರ್ದಶಿ ಆಚರಿಸಲಾಗುತ್ತಿದೆ. ಈ ದಿನ ಶ್ರೀಕೃಷ್ಣ ನರಕಾಸುರನನ್ನ ವಧೆ ಮಾಡಿದ ಎಂದು ನಂಬಲಾಗುತ್ತೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.